ಆ ರೈತರ ಜಮೀನುಗಳು ಕಪ್ಪತಗುಡ್ಡದ ಸೆರಗಿನಲ್ಲಿ ಬರ್ತವೆ. ಅತಿಯಾದ ಮಳೆಯಿಂದ ಜಮೀನುಗಳ ಜವಳು ಹಿಡಿದಿವೆ. ಭೂಮಿಯಿಂದ ನೀರು ಉಕ್ತಾ ಇದೆ. ಹೀಗಾಗಿ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದ ಗೋವಿನಜೋಳ ಸರ್ವನಾಶ ಆಗ್ತಾ ಇದೆ. ಎಷ್ಟೊಂದು ಹಾನಿಯಾದರೂ ಕೂಡ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ.
ಜಮೀನು ಸಂಪೂರ್ಣ ಜಲಾವೃತ. ಜವಳು ಹಿಡಿದ ಜಮೀನು, ಜಮೀನಿನಲ್ಲಿ ಉಕ್ಕಿ ಬರುತ್ತಿರುವ ನೀರು, ಮೆಕ್ಕೆಜೋಳ ಬೆಳೆ ಸಂಪೂರ್ಣ ಸರ್ವನಾಶ. ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಕಲ್ಯಾಣ ಕರ್ನಾಟಕದ ಮುಂಗಾರು ಮಳೆ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದೆ. ಅದರಲ್ಲೂ Gadag ನ ಕಪ್ಪತಗುಡ್ಡ ಸೆರಗಿನಲ್ಲಿ ಅತಿಯಾದ ಮಳೆಯಾಗಿದೆ. ಇವಾಗ ಮಳೆ ಅಲ್ಪ ವಿರಾಮ ನೀಡಿದ್ದಾನೆ. ಆದರೆ ಮಳೆ ನಿಂತರೂ ಮಳೆ ರಗಳೆ ಮಾತ್ರ ನಿಂತಿಲ್ಲ ಎನ್ನುವ ಹಾಗೆ ರೈತರ ಜಮೀನಿನಿಂದ ನೀರು ಉಕ್ಕಿ ಬರ್ತಾ ಇದೆ. ಮಳೆ ನಿಂತರೂ ನಿಲ್ಲದ ಅವಾಂತರ ಸರಮಾಲೆ. ಸಾಲ ಸೂಲ ಮಾಡಿ ಬೆಳೆದ ಗೋವಿನ ಜೋಳ ನಾಶ. ಹೌದು, Gadag ತಾಲೂಕಿನ ಶಿರುಂಜ ಗ್ರಾಮದಲ್ಲಿ ಅನ್ನದಾತರ ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ಮಳೆ ನಿಂತರೂ ಕೂಡ ಜಮೀನಿನಲ್ಲಿ ನೀರು ಬರ್ತಾನೇ ಇವೆ. ಹೀಗಾಗಿ ಹೆಸರು ಬೆಳೆಯನ್ನ ಕಳೆದುಕೊಂಡಿದ್ದಾರೆ. ಇವಾಗ ಗೋವಿನ ಜೋಳ ಜಲಾವೃತವಾಗಿದೆ. ಅಷ್ಟೊಂದು ಪ್ರಮಾಣದಲ್ಲಿ ನೀರು ಜಮೀನಿನಲ್ಲಿ ನಿಂತಿರೋ ಕಾರಣದಿಂದ ತೇವಾಂಶ ಹೆಚ್ಚಾಗಿದೆ. ಇನ್ನೇನು 15ರಿಂದ 20 ದಿನಕ್ಕೆ ಕಟಾವಿಗೆ ಬರ್ತಾ ಇದ್ದ ಗೋವಿನ ಜೋಳ ನಾಶವಾಗ್ತಿದೆ. ಸಾಲ ಸೂಲ ಮಾಡಿ ಬೆಳೆದ ಗೋವಿನ ಜೋಳ ಹಾನಿಯಾಗ್ತಾ ಇದೆ.
ಸರ್, ನಾವು ಒಂದು 25ರಿಂದ 30 ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ ಸರ್. ಈಗ ಏನಾಯ್ತಂದ್ರೆ ಇದು 3 ತಿಂಗಳು ಬೆಳೆ ಸರ್, 100 ಡೇಸ್ ಇದು. ಈಗಲೇ ಏನಾಗೈತಿ, 2.5 ತಿಂಗಳು ಹೋಗ್ಬಿಟ್ಟೈತ್ರಿ. ಈಗ 75 ದಿವಸ ಹೋಗೈತಿ. ಇನ್ನು 15 ದಿವಸದೊಳಗ ಈ ಬೆಳೆ ಕಟಾವ್ ಮಾಡ್ಬೇಕಾಗಿತ್ತು ಸರ್. ಈ ಕಟಾವ್ ಮಾಡಕಂದ್ರೆ ನಾವ್ ಎಂದ್ ಬಿತ್ತೀವ್ರಿ ಅಂದಿಂತ ಮಳೆ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೂ ಬಿಟ್ಟಿಲ್ಲ ಸರ್. ಆಮೇಲೆ ಏನಾಗೈತ್ರಿ, ಈ ಹಳ್ಳ ಕೊಳ್ಳ ತುಂಬಿ ಅಂತರ್ಜಲ ಹೆಚ್ಚಾಗಿ ಸರ, ನಮ್ಮ ಈ ಗುಡ್ಗಾಡ ಭೂಮಿ ಅಲ್ಲ ಸರ, ಜವಳಿ ಇಟ್ಬಿಟ್ಟ ಸರ. ಜವಳಿ ಇಟ್ಟ ಮೇಲೆ ಪ್ರತಿ ವರ್ಷ ಒಂದ್ ವರ್ಷ ಅಲ್ರಿ, ಕನಿಷ್ಠ ಇಂದ 4ರಿಂದ 5 ವರ್ಷ ಆಯ್ತ್ರಿ ನಾವು.
ಇನ್ನು ಚುನಾವಣೆ ಸಮಯದಲ್ಲಿ Gadag ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ Gadag ಜಿಲ್ಲಾ ಉಸ್ತುವಾರಿ ಸಚಿವ HK Patil ಬಂದಿದ್ರು. ಇವಾಗ ಇಷ್ಟೊಂದು ಹಾನಿಯಾದರೂ ಕೂಡ ಬಂದಿಲ್ಲ. ಜಮೀನುಗಳು ಜವಳು ಹಿಡಿದು ತೇವಾಂಶದಿಂದ ಗೋವಿನ ಜೋಳ ಬೇರುಗಳಿಗೆ ರೋಗ ಆವರಿಸಿ ಹಾನಿಯಾಗುತ್ತಿದೆ. ತೇವಾಂಶ ಹೆಚ್ಚಳದಿಂದ ತೆನೆ ಕೂಡ ಬೆಳೀತಾ ಇಲ್ಲ. ಹೀಗಾಗಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಹಾಗೂ ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ.
ಒಂದ್ 3 ಎಕರೆ ಹೊಲ ರೀ ಸರ, ಅಷ್ಟು ಹಿಂಗ ಆಗ್ಬಿಟ್ಟೈತ್ರಿ ಸರ. ಏನ್ ಮಾಡಕ್ಕಾಗತ್ರಿ ಸರ? ಇವತ್ತಿಗಾದ್ರ ನಮ್ಗೆ ಯಾರು ಬಂದಿಲ್ಲ, ಮಾತಾಡ್ಸಿಲ್ರಿ ಸರ. ಹ್ಞೂನ್ರಿ ಸರ.
ಈಗ ನಿಮ್ ಸಚಿವರು HK ಪಾಟೀಲ್ರು
ಅವ್ರು ಯಾರು ಬಂದಿನೇ ಇಲ್ಲ, ಏನ ಯಾರು ಇಲ್ಲಿವರೆಗೆ ಯಾರು ಬಂದಿನೇ ಇಲ್ರಿ ಸರ.
ಯಾವಾಗ ಬಂದಿದ್ರಿ ನಿಮ್ಮ ಊರಿಗೆ?
ಸರ್, ಅವರು ಒಮ್ಮಕ್ಲೆ ಇಲೆಕ್ಷನ್ ಟೈಮ್ದಾಗ ಬಂದಿದ್ರಿ ಸರ.
HK ಪಾಟೀಲ್ರು ಬಂದಿದ್ರಿ ಸರ, ಅವ್ರು ಕೃಷ್ಣಗೌಡರು ಬಂದಿದ್ರು, DR Patil ಸಾಹೇಬ್ರು ಬಂದಿದ್ರು, ಎಲ್ಲಾರು ಬಂದಿದ್ರಿ ಸರ. ಈ ಮಳಿ ಬಂದಿಂದಾಗ ಯಾರು ನಮ್ಮಂತ್ರ ಯಾರು ಬಂದ್ ಹೋಗ್ಯಲ್ರಿ ಸರ.
ಒಟ್ಟಾರೆಯಾಗಿ ರೈತರ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಸಾಲ ಸೂಲ ಮಾಡಿ ಬೆಳೆದಿರತಕ್ಕಂತಹ ಬೆಳೆ ಇದೀಗ ಗೋವಿನ ಜೋಳ ಸಂಪೂರ್ಣವಾಗಿ ನಾಶವಾಗುತ್ತಿದೆ. ಮಳೆ ನಿಂತರೂ ಜಮೀನಿನಲ್ಲಿ ನೀರು ಬರ್ತಾ ಇದ್ದು ರೈತರು ಕಂಗಾಲಾಗಿ ಹೋಗಿದ್ದಾರೆ. ಹೀಗಾಗಿ ಪರಿಹಾರವನ್ನ ನೀಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಇನ್ನಾದರೂ ಕೂಡ Gadag ಜಿಲ್ಲಾ ಉಸ್ತುವಾರಿ ಸಚಿವ HK Patil ತಮ್ಮ ಕ್ಷೇತ್ರದ ಅನ್ನದಾತರಿಗೆ ಆಸರೆ ಆಗ್ತಾರಾ ಕಾದು ನೋಡಬೇಕಾಗುತ್ತೆ. ಮಂಜು ಪತ್ತಾರ್, republic Kannada, Gadag.
ಆ ರೈತರ ಜಮೀನುಗಳು ಕಪ್ಪತಗುಡ್ಡದ ಸೆರಗಿನಲ್ಲಿ ಬರ್ತವೆ. ಅತಿಯಾದ ಮಳೆಯಿಂದ ಜಮೀನುಗಳ ಜವಳು ಹಿಡಿದಿವೆ. ಭೂಮಿಯಿಂದ ನೀರು ಉಕ್ತಾ ಇದೆ. ಹೀಗಾಗಿ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದ ಗೋವಿನ ಜೋಳ ಸರ್ವನಾಶ ಆಗ್ತಾ ಇದೆ. ಎಷ್ಟೊಂದು ಹಾನಿಯಾದರೂ ಕೂಡ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ.
ಜಮೀನು ಸಂಪೂರ್ಣ ಜಲಾವೃತ. ಜವಳು ಹಿಡಿದ ಜಮೀನು, ಜಮೀನಿನಲ್ಲಿ ಉಕ್ಕಿ ಬರುತ್ತಿರುವ ನೀರು, ಮೆಕ್ಕೆಜೋಳ ಬೆಳೆ ಸಂಪೂರ್ಣ ಸರ್ವನಾಶ. ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಕಲ್ಯಾಣ ಕರ್ನಾಟಕದ ಮುಂಗಾರು ಮಳೆ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದೆ. ಅದರಲ್ಲೂ Gadag ನ ಕಪ್ಪತಗುಡ್ಡ ಸೆರಗಿನಲ್ಲಿ ಅತಿಯಾದ ಮಳೆಯಾಗಿದೆ. ಇವಾಗ ಮಳೆ ಅಲ್ಪ ವಿರಾಮ ನೀಡಿದ್ದಾನೆ. ಆದರೆ ಮಳೆ ನಿಂತರೂ ಮಳೆ ರಗಳೆ ಮಾತ್ರ ನಿಂತಿಲ್ಲ ಎನ್ನುವ ಹಾಗೆ ರೈತರ ಜಮೀನಿನಿಂದ ನೀರು ಉಕ್ಕಿ ಬರ್ತಾ ಇದೆ. ಮಳೆ ನಿಂತರೂ ನಿಲ್ಲದ ಅವಾಂತರ ಸರಮಾಲೆ. ಸಾಲ ಸೂಲ ಮಾಡಿ ಬೆಳೆದ ಗೋವಿನ ಜೋಳ ನಾಶ. ಹೌದು, Gadag ತಾಲೂಕಿನ ಶಿರುಂಜ ಗ್ರಾಮದಲ್ಲಿ ಅನ್ನದಾತರ ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ಮಳೆ ನಿಂತರೂ ಕೂಡ ಜಮೀನಿನಲ್ಲಿ ನೀರು ಬರ್ತಾನೇ ಇವೆ. ಹೀಗಾಗಿ ಹೆಸರು ಬೆಳೆಯನ್ನ ಕಳೆದುಕೊಂಡಿದ್ದಾರೆ. ಇವಾಗ ಗೋವಿನ ಜೋಳ ಜಲಾವೃತವಾಗಿದೆ. ಅಷ್ಟೊಂದು ಪ್ರಮಾಣದಲ್ಲಿ ನೀರು ಜಮೀನಿನಲ್ಲಿ ನಿಂತಿರೋ ಕಾರಣದಿಂದ ತೇವಾಂಶ ಹೆಚ್ಚಾಗಿದೆ. ಇನ್ನೇನು 15ರಿಂದ 20 ದಿನಕ್ಕೆ ಕಟಾವಿಗೆ ಬರ್ತಾ ಇದ್ದ ಗೋವಿನ ಜೋಳ ನಾಶವಾಗ್ತಿದೆ. ಸಾಲ ಸೂಲ ಮಾಡಿ ಬೆಳೆದ ಗೋವಿನ ಜೋಳ ಹಾನಿಯಾಗ್ತಾ ಇದೆ.
ಸರ್, ನಾವು ಒಂದು 25ರಿಂದ 30 ಸಾವಿರ ರೂಪಾಯಿ ಖರ್ಚು ಮಾಡಿದ್ವಿ ಸರ್. ಈಗ ಏನಾಯ್ತಂದ್ರೆ ಇದು 3 ತಿಂಗಳು ಬೆಳೆ ಸರ್, 100 ಡೇಸ್ ಇದು. ಈಗ ಅದೇ ಏನಾಗೈತಿ, 2.5 ತಿಂಗಳು ಹೋಗ್ಬಿಟ್ಟೈತ್ರಿ. ಈಗ 75 ದಿವಸ ಹೋಗೈತಿ. ಇನ್ನು 15 ದಿವಸದೊಳಗ ಈ ಬೆಳೆ ಕಟಾವ್ ಮಾಡ್ಬೇಕಾಗಿತ್ತು ಸರ್. ಈ ಕಟಾವ್ ಮಾಡಕಂದ್ರೆ ನಾವ್ ಎಂದ್ ಬಿತ್ತೀವ್ರಿ ಅಂದಿಂತ್ರ ಮಳೆ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೂ ಬಿಟ್ಟಿಲ್ಲ ಸರ್. ಆಮೇಲೆ ಏನಾಗೈತ್ರಿ, ಈ ಹಳ್ಳ ಕೊಳ್ಳ ತುಂಬಿ ಅಂತರ್ಜಲ ಹೆಚ್ಚಾಗಿ ಸರ, ನಮ್ಮ ಈ ಗುಡ್ಗಾಡ ಭೂಮಿ ಅಲ್ಲ ಸರ, ಜವಳಿ ಇಟ್ಬಿಟ್ಟ ಸರ. ಜವಳಿ ಇಟ್ಟ ಮೇಲೆ ಪ್ರತಿ ವರ್ಷ ಒಂದ್ ವರ್ಷ ಅಲ್ರಿ, ಕನಿಷ್ಠ ಇದ್ರೆ 4ರಿಂದ 5 ವರ್ಷ ಐತ್ರಿ ನಾವು.
ಇನ್ನು ಚುನಾವಣೆ ಸಮಯದಲ್ಲಿ Gadag ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ Gadag ಜಿಲ್ಲಾ ಉಸ್ತುವಾರಿ ಸಚಿವ HK Patil ಬಂದಿದ್ರು. ಇವಾಗ ಇಷ್ಟೊಂದು ಹಾನಿಯಾದ್ರೂ ಕೂಡ ಬಂದಿಲ್ಲ. ಜಮೀನುಗಳು ಜವಳು ಹಿಡಿದು ತೇವಾಂಶದಿಂದ ಗೋವಿನ ಜೋಳ ಬೇರುಗಳಿಗೆ ರೋಗ ಆವರಿಸಿ ಹಾನಿಯಾಗುತ್ತಿದೆ. ತೇವಾಂಶ ಹೆಚ್ಚಳದಿಂದ ತೆನೆ ಕೂಡ ಬೆಳೀತಾ ಇಲ್ಲ. ಹೀಗಾಗಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಹಾಗೂ ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ.
ಒಂದ್ 3 ಎಕರೆ ಹೊಲ ರೀ ಸರ, ಅಷ್ಟು ಹಿಂಗ ಆಗ್ಬಿಟ್ಟೈತ್ರಿ ಸರ. ಏನ್ ಮಾಡಕ್ಕಾಗತ್ರಿ ಸರ? ಇವತ್ತಿಗಾದ್ರ ನಮ್ಗೆ ಯಾರು ಬಂದಿಲ್ಲ, ಮಾತಾಡ್ಸಿಲ್ರಿ ಸರ. ಹ್ಞೂನ್ರಿ ಸರ.
ಈಗ ನಿಮ್ ಸಚಿವರು ಎಚ್ ಕೆ ಪಾಟೀಲ್ರು
ಅವ್ರು ಯಾರು ಬಂದಿನೇ ಇಲ್ಲ, ಏನ ಯಾರು ಇಲ್ಲಿವರೆಗೆ ಯಾರು ಬಂದಿನೇ ಇಲ್ರಿ ಸರ.
ಯಾವಾಗ ಬಂದಿದ್ರಿ ನಿಮ್ಮ ಊರಿಗೆ?
ಸರ್, ಅವರು ಒಮ್ಮಕ್ಲೆ ಇಲೆಕ್ಷನ್ ಟೈಮ್ದಾಗ ಬಂದಿದ್ರಿ ಸರ. HK ಪಾಟೀಲ್ರು ಬಂದಿದ್ರಿ ಸರ, ಅವ್ರು ಕೃಷ್ಣಗೌಡರು ಬಂದಿದ್ರು, DR Patil ಸಾಹೇಬ್ರು ಬಂದಿದ್ರು, ಎಲ್ಲಾರು ಬಂದಿದ್ರಿ ಸರ. ಈ ಮಳಿ ಬಂದಿಂದಾಗ ಯಾರು ನಮ್ಮಂತ್ರ ಯಾರು ಬಂದ್ ಹೋಗ್ಯಲ್ರಿ ಸರ.
ಒಟ್ಟಾರೆಯಾಗಿ ರೈತರ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಸಾಲ ಸೂಲ ಮಾಡಿ ಬೆಳೆದಿರತಕ್ಕಂತಹ ಬೆಳೆ ಇದೀಗ ಗೋವಿನ ಜೋಳ ಸಂಪೂರ್ಣವಾಗಿ ನಾಶವಾಗುತ್ತಿದೆ. ಮಳೆ ನಿಂತರೂ ಜಮೀನಿನಲ್ಲಿ ನೀರು ಬರ್ತಾ ಇದ್ದು ರೈತರು ಕಂಗಾಲಾಗಿ ಹೋಗಿದ್ದಾರೆ. ಹೀಗಾಗಿ ಪರಿಹಾರವನ್ನ ನೀಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಇನ್ನಾದರೂ ಕೂಡ Gadag ಜಿಲ್ಲಾ ಉಸ್ತುವಾರಿ ಸಚಿವ HK Patil ತಮ್ಮ ಕ್ಷೇತ್ರದ ಅನ್ನದಾತರಿಗೆ ಆಸರೆ ಆಗ್ತಾರಾ ಕಾದು ನೋಡಬೇಕಾಗುತ್ತೆ. ಮಂಜು ಪತ್ತಾರ್, republic Kannada, Gadag.
ಆ ರೈತರ ಜಮೀನುಗಳು ಕಪ್ಪತಗುಡ್ಡದ ಸೆರಗಿನಲ್ಲಿ ಬರ್ತವೆ. ಅತಿಯಾದ ಮಳೆಯಿಂದ ಜಮೀನುಗಳ ಜವಳು ಹಿಡಿದಿವೆ. ಭೂಮಿಯಿಂದ ನೀರು ಉಕ್ತಾ ಇದೆ. ಹೀಗಾಗಿ ಸಾವಿರಾರು ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದ ಗೋವಿನ ಜೋಳ ಸರ್ವನಾಶ ಆಗ್ತಾ ಇದೆ. ಎಷ್ಟೊಂದು ಹಾನಿಯಾದರೂ ಕೂಡ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ.
ಜಮೀನು ಸಂಪೂರ್ಣ ಜಲಾವೃತ. ಜವಳು ಹಿಡಿದ ಜಮೀನು, ಜಮೀನಿನಲ್ಲಿ ಉಕ್ಕಿ ಬರುತ್ತಿರುವ ನೀರು, ಮೆಕ್ಕೆಜೋಳ ಬೆಳೆ ಸಂಪೂರ್ಣ ಸರ್ವನಾಶ. ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಕಲ್ಯಾಣ ಕರ್ನಾಟಕದ ಮುಂಗಾರು ಮಳೆ ವಾಡಿಕೆಗಿಂತ ಹೆಚ್ಚು ಮಳೆಯಾಗಿದೆ. ಅದರಲ್ಲೂ Gadag ನ ಕಪ್ಪತಗುಡ್ಡ ಸೆರಗಿನಲ್ಲಿ ಅತಿಯಾದ ಮಳೆಯಾಗಿದೆ. ಇವಾಗ ಮಳೆ ಅಲ್ಪ ವಿರಾಮ ನೀಡಿದ್ದಾನೆ. ಆದರೆ ಮಳೆ ನಿಂತರೂ ಮಳೆ ರಗಳೆ ಮಾತ್ರ ನಿಂತಿಲ್ಲ ಎನ್ನುವ ಹಾಗೆ ರೈತರ ಜಮೀನಿನಿಂದ ನೀರು ಉಕ್ಕಿ ಬರ್ತಾ ಇದೆ. ಮಳೆ ನಿಂತರೂ ನಿಲ್ಲದ ಅವಾಂತರ ಸರಮಾಲೆ. ಸಾಲ ಸೂಲ ಮಾಡಿ ಬೆಳೆದ ಗೋವಿನ ಜೋಳ ನಾಶ. ಹೌದು, Gadag ತಾಲೂಕಿನ ಶಿರುಂಜ ಗ್ರಾಮದಲ್ಲಿ ಅನ್ನದಾತರ ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ಮಳೆ ನಿಂತರೂ ಕೂಡ ಜಮೀನಿನಲ್ಲಿ ನೀರು ಬರ್ತಾನೇ ಇವೆ. ಹೀಗಾಗಿ ಹೆಸರು ಬೆಳೆಯನ್ನ ಕಳೆದುಕೊಂಡಿದ್ದಾರೆ. ಇವಾಗ ಗೋವಿನ ಜೋಳ ಜಲಾವೃತವಾಗಿದೆ. ಅಷ್ಟೊಂದು ಪ್ರಮಾಣದಲ್ಲಿ ನೀರು ಜಮೀನಿನಲ್ಲಿ ನಿಂತಿರೋ ಕಾರಣದಿಂದ ತೇವಾಂಶ ಹೆಚ್ಚಾಗಿದೆ. ಇನ್ನೇನು 15ರಿಂದ 20 ದಿನಕ್ಕೆ ಕಟಾವಿಗೆ ಬರ್ತಾ ಇದ್ದ ಗೋವಿನ ಜೋಳ ನಾಶವಾಗ್ತಿದೆ. ಸಾಲ ಸೂಲ ಮಾಡಿ ಬೆಳೆದ ಗೋವಿನ ಜೋಳ ಹಾನಿಯಾಗ್ತಾ ಇದೆ.
ಸರ್, ನಾವು ಒಂದು 25ರಿಂದ 30,000 ರೂಪಾಯಿ ಖರ್ಚು ಮಾಡಿದ್ವಿ ಸರ್. ಈಗ ಏನಾಯ್ತಂದ್ರೆ ಇದು 3 ತಿಂಗಳು ಬೆಳೆ ಸರ್, 100 ಡೇಸ್ ಇದು. ಈಗಲೇ ಏನಾಗೈತಿ, 2.5 ತಿಂಗಳು ಹೋಗ್ಬಿಟ್ಟೈತ್ರಿ. ಈಗ 75 ದಿವಸ ಹೋಗೈತಿ. ಇನ್ನು 15 ದಿವಸದೊಳಗ ಈ ಬೆಳೆ ಕಟಾವ್ ಮಾಡ್ಬೇಕಾಗಿತ್ತು ಸರ್. ಈ ಕಟಾವ್ ಮಾಡಕಂದ್ರೆ ನಾವ್ ಎಂದ್ ಬಿತ್ತೀವ್ರಿ ಅಂದಿಂತ್ರ ಮಳೆ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೂ ಬಿಟ್ಟಿಲ್ಲ ಸರ್. ಆಮೇಲೆ ಏನಾಗೈತ್ರಿ, ಈ ಹಳ್ಳ ಕೊಳ್ಳ ತುಂಬಿ ಅಂತರ್ಜಲ ಹೆಚ್ಚಾಗಿ ಸರ, ನಮ್ಮ ಈ ಗುಡ್ಗಾಡು ಭೂಮಿ ಅಲ್ಲ ಸರ, ಜವಳಿ ಇಟ್ಬಿಟ್ಟ ಸರ. ಜವಳಿ ಇಟ್ಟ ಮೇಲೆ ಪ್ರತಿ ವರ್ಷ ಒಂದ್ ವರ್ಷ ಅಲ್ರಿ, ಕನಿಷ್ಠ ಇಂದ 4ರಿಂದ 5 ವರ್ಷ ಆಯ್ತ್ರಿ ನಾವು.
ಇನ್ನು ಚುನಾವಣೆ ಸಮಯದಲ್ಲಿ Gadag ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ Gadag ಜಿಲ್ಲಾ ಉಸ್ತುವಾರಿ ಸಚಿವ HK Patil ಬಂದಿದ್ರು. ಇವಾಗ ಇಷ್ಟೊಂದು ಹಾನಿಯಾದರೂ ಕೂಡ ಬಂದಿಲ್ಲ. ಜಮೀನುಗಳು ಜವಳು ಹಿಡಿದು ತೇವಾಂಶದಿಂದ ಗೋವಿನ ಜೋಳ ಬೇರುಗಳಿಗೆ ರೋಗ ಆವರಿಸಿ ಹಾನಿಯಾಗುತ್ತಿದೆ. ತೇವಾಂಶ ಹೆಚ್ಚಳದಿಂದ ತೆನೆ ಕೂಡ ಬೆಳೀತಾ ಇಲ್ಲ. ಹೀಗಾಗಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಹಾಗೂ ಸಂಕಷ್ಟವನ್ನ ಎದುರಿಸ್ತಾ ಇದ್ದಾರೆ.
ಒಂದ್ 3 ಎಕರೆ ಹೊಲ ರೀ ಸರ, ಅಷ್ಟು ಹಿಂಗ ಆಗ್ಬಿಟ್ಟೈತ್ರಿ ಸರ. ಏನ್ ಮಾಡಕ್ಕಾಗತ್ರಿ ಸರ? ಇವತ್ತಿಗಾದ್ರ ನಮ್ಗೆ ಯಾರು ಬಂದಿಲ್ಲ, ಮಾತಾಡ್ಸಿಲ್ರಿ ಸರ. ಹ್ಞೂನ್ರಿ ಸರ.
ಈಗ ನಿಮ್ ಸಚಿವರು HK ಪಾಟೀಲ್ರು
ಅವ್ರು ಯಾರು ಬಂದಿನೇ ಇಲ್ಲ, ಏನ ಯಾರು ಇಲ್ಲಿವರೆಗೆ ಯಾರು ಬಂದಿನೇ ಇಲ್ರಿ ಸರ.
ಯಾವಾಗ ಬಂದಿದ್ರಿ ನಿಮ್ ಊರಿಗೆ?
ಸರ್, ಅವರು ಒಮ್ಮಕ್ಲೆ ಇಲೆಕ್ಷನ್ ಟೈಮ್ದಾಗ ಬಂದಿದ್ರಿ ಸರ. HK ಪಾಟೀಲ್ರು ಬಂದಿದ್ರಿ ಸರ, ಅವ್ರು ಕೃಷ್ಣಗೌಡರು ಬಂದಿದ್ರು, DR Patil ಸಾಹೇಬ್ರು ಬಂದಿದ್ರು, ಎಲ್ಲಾರು ಬಂದಿದ್ರಿ ಸರ. ಈ ಮಳಿ ಬಂದಿಂದಾಗ ಯಾರು ನಮ್ಮಂತ್ರ ಯಾರು ಬಂದ್ ಹೋಗ್ಯಲ್ರಿ ಸರ.
ಒಟ್ಟಾರೆಯಾಗಿ ರೈತರ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಸಾಲ ಸೂಲ ಮಾಡಿ ಬೆಳೆದಿರತಕ್ಕಂತಹ ಬೆಳೆ ಇದೀಗ ಗೋವಿನ ಜೋಳ ಸಂಪೂರ್ಣವಾಗಿ ನಾಶವಾಗುತ್ತಿದೆ. ಮಳೆ ನಿಂತರೂ ಜಮೀನಿನಲ್ಲಿ ನೀರು ಬರ್ತಾ ಇದ್ದು ರೈತರು ಕಂಗಾಲಾಗಿ ಹೋಗಿದ್ದಾರೆ. ಹೀಗಾಗಿ ಪರಿಹಾರವನ್ನ ನೀಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಇನ್ನಾದರೂ ಕೂಡ Gadag ಜಿಲ್ಲಾ ಉಸ್ತುವಾರಿ ಸಚಿವ HK Patil ತಮ್ಮ ಕ್ಷೇತ್ರದ ಅನ್ನದಾತರಿಗೆ ಆಸರೆ ಆಗ್ತಾರಾ ಕಾದು ನೋಡಬೇಕಾಗುತ್ತೆ. ಮಂಜು ಪತ್ತಾರ್, republic Kannada, Gadag.